Hi friends, welcome to Staircase to Spices. ಇವತ್ತಿನ ನನ್ನ ವಿಡಿಯೋದಲ್ಲಿ ಎಗ್ ಒಡೆದು ಹಾಕಿ ಕರಿ ಮಾಡುವಾಗ ಒಂದು ಚೂರು ಕೂಡ ಎಗ್ spread ಆಗದಾಗೆ ಹೇಗೆ ಕರಿ ಮಾಡುವುದು ಅಂತ ನಾನು ಇವತ್ತಿನ ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಹೇಗೆ ಮಾಡುವುದಂತ ನೋಡೋಣ. ತವ ಸ್ವಲ್ಪ ಬಿಸಿಯಾದಾಗ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸಣ್ಣದಾಗಿ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಳ್ಳೋಣ.
ನಾನಿಲ್ಲಿ ಆರು ಮೊಟ್ಟೆಯನ್ನು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಗ್ಯಾಸನ್ನು ಆಫ್ ಮಾಡಿಕೊಳ್ತೇನೆ. ಮೊಟ್ಟೆ ಹಾಕಿದ ಮೇಲೆ ನಾವು ಕುದಿಸಬಾರ್ದು, ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಹಾಗೇನೆ ಬಿಡಬೇಕು. ಮಸಾಲೆ ತುಂಬ ಬಿಸಿ ಇರೋದ್ರಿಂದ ಅದೇ ಬಿಸಿಗೆ ಮೊಟ್ಟೆ ಅಲ್ಲಿಯೇ ಬೆಂದು ಬಿಡುತ್ತೆ. ಹತ್ತು ನಿಮಿಷ ಆದಮೇಲೆ ನಾವು ಒಂದು ಮರದ ಸೌಟಿನಿಂದ ಎಲ್ಲಿ ನಾವು ಮೊಟ್ಟೆ ಹಾಕಿದ್ದೇವೋ ಅದನ್ನು ಸ್ವಲ್ಪ ಎಬ್ಬಿಸಬೇಕು, ಇಲ್ಲದ್ರೆ ಅದು ಅಲ್ಲಿಗೆ ಅಂಟಿಕೊಂಡು ಬಿಡುತ್ತೆ. ಪುನಃ ಕುದಿಸೋಕೆ ಇದೆ ಮೆಲ್ಲ.
ಇನ್ನು ನಾವು ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿಟ್ಟು ಕುದಿಸಬೇಕು. ಹೈ ಫ್ಲೇಮಲ್ಲಿ ಇಡಬಾರ್ದು. ಹೈ ಫ್ಲೇಮಲ್ಲಿಟ್ಟರೆ ಮೊಟ್ಟೆ ಎಲ್ಲ spread ಆಗುತ್ತೆ. ಜಾಸ್ತಿ ಕುದಿಸಬಾರ್ದು, ಸ್ವಲ್ಪ ಕುದಿಸಿದ್ರೆ ಸಾಕು. ಅದು ಆಲ್ರೆಡಿ ಕುದಿದಿದೆ. ಈಗ ಮೊಟ್ಟೆ ಹಾಕಿದ ನಂತರ ಸ್ವಲ್ಪ ಕುದಿದ್ರೆ ಸಾಕಾಗುತ್ತೆ. ಈ ಮೆಥಡ್ ನಾವು ಫಾಲೋ ಮಾಡಿದರೆ ಮೊಟ್ಟೆ ಸ್ವಲ್ಪನೂ spread ಆಗೋದಿಲ್ಲ, ಮತ್ತು ಮಸಾಲೆ ಕೂಡ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೇನೆ, ಮೊಟ್ಟೆ spread ಆಗಿಲ್ಲ ಸ್ವಲ್ಪ ಕೂಡ. ಇನ್ನು ನಾನಿದನ್ನು ಸರ್ವಿಂಗ್ ಬೌಲಿಗೆ ಹಾಕಿ ತೋರಿಸ್ತಾ ಇದ್ದೇನೆ ನಿಮಗೆ. ಮೊಟ್ಟೆ ಒಡೆದು ಹಾಕುವಾಗ spread ಆಗುತ್ತೆ, ಅದಕ್ಕೆ ಈ ಮೆಥಡ್ ಫಾಲೋ ಮಾಡಿ ಕರಿ ಮಾಡಿ, ಒಂದು ಚೂರು ಕೂಡ spread ಆಗೋದಿಲ್ಲ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye, take care.